ನೀನು ಓಕೆ ಅಲ್ವಾ ಅನುಪಮ? ಇವತ್ತು ಅಲ್ಲಿ ಮಾಯಾ ಅಷ್ಟೆಲ್ಲ ಮಾಡಿದ ಮೇಲೆ ಮತ್ತೆ ಮನೇಲಿ ಇಷ್ಟೆಲ್ಲ ಜಗಳ. ಹಾಗೆ ಮಾಯಾನ ಇವತ್ತು ಈ ರೀತಿ ನೋಡಿದ ಮೇಲೆ ನನಗನ್ನಿಸ್ತಾ ಇದ್ದೆ, ಈ ಅನುಜ್ ಇಷ್ಟು ದೊಡ್ಡ ಡಿಸಿಷನ್ ಯಾಕೆ ತಗೊಂಡ ಅಂತ. ಪ್ರೀತಿ ಹಾಗೂ ಜವಾಬ್ದಾರಿಲಿ ಜವಾಬ್ದಾರಿನ ಆರಿಸ್ಕೊಳ್ಳೋದು, ಪ್ರೀತಿಯಿಂದ ದೂರ ಇದ್ದು ದಿನ ಅದರಿಂದ ನರಳೋದು, it's not an easy job. ಅದು ತುಂಬ ಕಷ್ಟ, ಯಾರಿಂದನೂ ಸಾಧ್ಯ ಇಲ್ಲ.
ಆದ್ರೆ ನನ್ನ ಅನುಜ್ ಮಾಡ್ತಾರೆ. ಅದಕ್ಕೆ ಅನುಜ್ ಹಾಗೆ ಬೇರೆ ಯಾರೂ ಇರಕ್ ಸಾಧ್ಯ ಇಲ್ಲ. ಅನುಜ್ ಥರ ಬೇರೆ ಯಾರೂ ಇರಕ್ ಸಾಧ್ಯನೇ ಇಲ್ಲ.